ರಾಜ್ಯದಲ್ಲಿ ಕೋವಿಡ್ ಪ್ರಕರಣಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಹಾಸನದಲ್ಲಿ ಸಂಸದ ಶ್ರೇಯಸ್ ಪಟೇಲ್ ನೇತೃತ್ವದಲ್ಲಿ ಆರೋಗ್ಯ ಅಧಿಕಾರಿಗಳ ಮಹತ್ವದ ಸಭೆ ನಡೆಯಿತು. ಈ ಸಭೆಯಲ್ಲಿ ಜಿಲ್ಲೆಯಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ತಕ್ಷಣವೇ ಕೈಗೊಳ್ಳಲು ಸೂಚಿಸಲಾಯಿತು. ಆಸ್ಪತ್ರೆಗಳಲ್ಲಿ ಸಾಕಷ್ಟು ಹಾಸಿಗೆ ವ್ಯವಸ್ಥೆಗಳನ್ನು ಖಚಿತಪಡಿಸಿಕೊಳ್ಳಲು ಮತ್ತು ಅಗತ್ಯ ಔಷಧಿಗಳ ಲಭ್ಯತೆಯನ್ನು ಖಾತರಿಪಡಿಸಿಕೊಳ್ಳಲು ಒತ್ತು ನೀಡಲಾಯಿತು. ಯಾವುದೇ ಔಷಧಿಯನ್ನ ಖಾಸಗಿ ಮೆಡಿಕಲ್ಗಳಿಗೆ ಬರೆಯದೆ ಸಾರ್ವಜನಿಕರಿಗೆ ಸುಲಭವಾಗಿ ಸಿಗುವಂತೆ ನೋಡಿಕೊಳ್ಳಲು ಸೂಚಿಸಲಾಯಿತು. ಅಲ್ಲದೆ ಗರ್ಭಿಣಿಯರು, ಬಾಣಂತಿಯರು, ಮಕ್ಕಳು ಮತ್ತು ವಯೋವೃದ್ಧರು ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವಂತೆ ಹಾಗೂ ಜನಸಂದಣಿ ಹೆಚ್ಚಿರುವ ಪ್ರದೇಶಗಳಲ್ಲಿ ಗುಂಪು ಸೇರುವುದನ್ನು ತಪ್ಪಿಸುವಂತೆ ಸಲಹೆ ನೀಡಲಾಯಿತು.
ಆ, ನಾವೇ ಮಾಡಬೇಕು, ಸಭೆಯನ್ನ ಸೇರಿ ಹಾಗೂ ಬಗ್ಗೆ ಚರ್ಚೆ ಮಾಡೋಣ ಅಂತ. ಅದ್ರ ಬಗ್ಗೆ ನಮಗೆ ಸಿ ಎಸ್ ಸಿ ವಾರು ಮತ್ತು ತಾಲೂಕು ಮಟ್ಟದ ಬಗ್ಗೆ ಮಾಹಿತಿ ಬೇಕಾಗಿದ್ದರಿಂದ ನಮ್ಮ ಡಿ ಎಚ್ ಅವರು ರಿವ್ಯೂ ಮಾಡ್ತಾರೆ.
ಲೋಕಲ್ ಅವೈಲಬಿಲಿಟಿ ಏನ್ ಫಂಡ್ ಇದೆ ಅದರಲ್ಲಿ ರಿಪೇರ್ ಮಾಡಬೇಕು ಅಂತ ಎಲ್ಲ ನಾವು ಹೇಳಿದ್ವಿ. ಮ್ಯಾಕ್ಸಿಮಮ್ ನಮ್ಮಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಎಲ್ಲ ಸುಸಜ್ಜಿತವಾಗಿದೆ. ಆ, ಪ್ರತಿಯೊಬ್ಬರು ಒಂದು ಹಾಸ್ಪಿಟಲ್ ವೈದ್ಯಾಧಿಕಾರಿ, ಆಡಳಿತ ವೈದ್ಯಾಧಿಕಾರಿಗಳ ಜೊತೆ ನಾವು ಮಾತಾಡಿದ್ವಿ. ಪ್ಲಸ್ ಡ್ರಗ್ಸ್, ಮೇನ್ ಡ್ರಗ್ಸ್ ನಾವು ಎಲ್ಲ ಎಲ್ಲ ಕೋವಿಡ್ ಗೆ ಸಂಬಂಧಪಟ್ಟಂಗೆ ನಾವು ಆಂಟಿಬಯೋಟಿಕ್ಸ್ ಆಗಲಿ, ವಿಟಮಿನ್ ಸಿ ಆಗಲಿ, ಡ್ರಗ್ಸ್ಗಳು ಎಲ್ಲ ನಾವು ಏರ್ಪಾಡು ಮಾಡಿ ಮಾಡಿ ಮಾಡ್ಕೊಂಡಿದ್ವಿ. ಪ್ಲಸ್ ಅದಕ್ಕಿಂತ ಮುಖ್ಯವಾಗಿ ನಾವು ಇವಾಗ ಟೆಸ್ಟಿಂಗ್ ಕಿಟ್ಸ್ ಟೆಸ್ಟಿಂಗ್ ಕಿಟ್ಸ್ ನಾವು ಬೆಂಗಳೂರಿಂದ ನಾವು ತರಿಸ್ಕೊಂಡಿದ್ವಿ. ಆ, ಏಳು ಸಾರ್ವಜನಿಕ ಆಸ್ಪತ್ರೆ ಮತ್ತು ಹದಿನೈದು ಕಮ್ಯುನಿಟಿ ಹೆಲ್ತ್ ಸೆಂಟರ್, ಸಮುದಾಯ ಆರೋಗ್ಯ ಕೇಂದ್ರಗಳು. ನಮ್ಮಲ್ಲಿ ಇವಾಗ ಮೇನ್ ಮುಖ್ಯವಾಗಿ ಕೋವಿಡ್ ಪ್ರಿಪೇರ್ಡ್ನೆಸ್ ಅಂತ ಹೇಳ್ತೀವಿ. ಒಂದು ಕ್ರಮಗಳನ್ನ ತಗೊಳ್ಳಿಕ್ಕೆ ನಾವು ನಿನ್ನೆ ವಿ ಸಿ ಮಾಡಿ ಪ್ರತಿಯೊಂದು ಆರೋಗ್ಯ ಇಲಾಖೆ ಎಲ್ಲ ಆ, ಒಂದು ವೈದ್ಯಾಧಿಕಾರಿಗಳು ಮತ್ತು ಆ, ಒಂದು ಆ, ಸಾರ್ವಜನಿಕ ಆಸ್ಪತ್ರೆ ಮತ್ತು ಕಮ್ಯುನಿಟಿ ಸೆಂಟರ್ ಮತ್ತು ವೈದ್ಯಕೀಯ.
ರಾಜ್ಯದಲ್ಲಿ ಕೋವಿಡ್ ಪ್ರಕರಣಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಹಾಸನದಲ್ಲಿ ಸಂಸದ ಶ್ರೇಯಸ್ ಪಟೇಲ್ ನೇತೃತ್ವದಲ್ಲಿ ಆರೋಗ್ಯ ಅಧಿಕಾರಿಗಳ ಮಹತ್ವದ ಸಭೆ ನಡೆಯಿತು. ಈ ಸಭೆಯಲ್ಲಿ ಜಿಲ್ಲೆಯಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ತಕ್ಷಣವೇ ಕೈಗೊಳ್ಳಲು ಸೂಚಿಸಲಾಯಿತು. ಆಸ್ಪತ್ರೆಗಳಲ್ಲಿ ಸಾಕಷ್ಟು ಹಾಸಿಗೆ ವ್ಯವಸ್ಥೆಗಳನ್ನು ಖಚಿತಪಡಿಸಿಕೊಳ್ಳಲು ಮತ್ತು ಅಗತ್ಯ ಔಷಧಿಗಳ ಲಭ್ಯತೆಯನ್ನು ಖಾತರಿಪಡಿಸಿಕೊಳ್ಳಲು ಒತ್ತು ನೀಡಲಾಯಿತು. ಯಾವುದೇ ಔಷಧಿಯನ್ನ ಖಾಸಗಿ ಮೆಡಿಕಲ್ಗಳಿಗೆ ಬರೆಯದೆ ಸಾರ್ವಜನಿಕರಿಗೆ ಸುಲಭವಾಗಿ ಸಿಗುವಂತೆ ನೋಡಿಕೊಳ್ಳಲು ಸೂಚಿಸಲಾಯಿತು. ಅಲ್ಲದೆ ಗರ್ಭಿಣಿಯರು, ಬಾಣಂತಿಯರು, ಮಕ್ಕಳು ಮತ್ತು ವಯೋವೃದ್ಧರು ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವಂತೆ ಹಾಗೂ ಜನಸಂದಣಿ ಹೆಚ್ಚಿರುವ ಪ್ರದೇಶಗಳಲ್ಲಿ ಗುಂಪು ಸೇರುವುದನ್ನು ತಪ್ಪಿಸುವಂತೆ ಸಲಹೆ ನೀಡಲಾಯಿತು.
ಆ, ನಾವೇ ಮಾಡಬೇಕು, ಸಭೆಯನ್ನ ಸೇರಿ ಹಾಗೂ ಬಗ್ಗೆ ಚರ್ಚೆ ಮಾಡೋಣ ಅಂತ. ಅದ್ರ ಬಗ್ಗೆ ನಮಗೆ ಸಿ ಎಸ್ ಸಿ ವಾರು ಮತ್ತು ಬಗ್ಗೆ ಮಾಹಿತಿ ಬೇಕಾಗಿರೋದ್ರಿಂದ ನಮ್ಮ ಡಿ ಎಚ್ ರಿವ್ಯೂ ಮಾಡ್ತೀನಿ.
ಲೋಕಲ್ ಅವೈಲಬಿಲಿಟಿ ಏನ್ ಫಂಡ್ ಇದೆ ಅದರಲ್ಲಿ ರಿಪೇರ್ ಮಾಡಬೇಕು ಅಂತ ಎಲ್ಲ ನಾವು ಹೇಳಿದ್ವಿ. ಮ್ಯಾಕ್ಸಿಮಮ್ ನಮ್ಮಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಎಲ್ಲ ಸುಸಜ್ಜಿತವಾಗಿದೆ. ಆ, ಪ್ರತಿಯೊಬ್ಬರು ಒಂದು ಹಾಸ್ಪಿಟಲ್ ವೈದ್ಯಾಧಿಕಾರಿ, ಆಡಳಿತ ವೈದ್ಯಾಧಿಕಾರಿಗಳ ಜೊತೆ ನಾವು ಮಾತಾಡಿದ್ವಿ. ಪ್ಲಸ್ ಡ್ರಗ್ಸ್ ಮೇನ್ ಡ್ರಗ್ಸ್ ನಾವು ಎಲ್ಲ ಎಲ್ಲ ಕೋವಿಡ್ ಗೆ ಸಂಬಂಧಪಟ್ಟಂಗೆ ನಾವು ಆಂಟಿಬಯೋಟಿಕ್ಸ್ ಆಗಲಿ, ವಿಟಮಿನ್ ಸಿ ಆಗಲಿ, ಡ್ರಗ್ಸ್ಗಳು ಎಲ್ಲ ನಾವು ಏರ್ಪಾಡು ಮಾಡಿ ಮಾಡಿ ಮಾಡ್ಕೊಂಡಿದ್ವಿ. ಪ್ಲಸ್ ಅದಕ್ಕಿಂತ ಮುಖ್ಯವಾಗಿ ನಾವು ಇವಾಗ ಟೆಸ್ಟಿಂಗ್ ಕಿಟ್ಸ್ ಟೆಸ್ಟಿಂಗ್ ಕಿಟ್ಸ್ ನಾವು ಆ, ಬೆಂಗಳೂರಿಂದ ನಾವು ತರಿಸ್ಕೊಂಡಿದ್ವಿ. ಆ, ಏಳು ಸಾರ್ವಜನಿಕ ಆಸ್ಪತ್ರೆ ಮತ್ತು ಹದಿನೈದು ಕಮ್ಯುನಿಟಿ ಹೆಲ್ತ್ ಸೆಂಟರ್, ಸಮುದಾಯ ಆರೋಗ್ಯ ಕೇಂದ್ರಗಳು. ನಮ್ಮಲ್ಲಿ ಇವಾಗ ಮೇನ್ ಮುಖ್ಯವಾಗಿ ಕೋವಿಡ್ ಪ್ರಿಪೇರ್ಡ್ನೆಸ್ ಅಂತ ಹೇಳ್ತೀವಿ. ಒಂದು ಕೆಲವು ಕ್ರಮಗಳನ್ನ ತಗೊಳ್ಳಿಕ್ಕೆ ನಾವು ನಿನ್ನೆ ವಿ ಸಿ ಮಾಡಿ ಪ್ರತಿಯೊಂದು ಆರೋಗ್ಯ ಇಲಾಖೆ ಎಲ್ಲ ಆ, ಒಂದು ವೈದ್ಯಾಧಿಕಾರಿಗಳು ಮತ್ತು ಆ, ಒಂದು, ಆ, ಸಾರ್ವಜನಿಕ ಆಸ್ಪತ್ರೆ ಮತ್ತು ಕಮ್ಯುನಿಟಿ ಹೆಲ್ತ್ ಸೆಂಟರ್ ಮತ್ತು ವೈದ್ಯಕೀಯ.